ಅಳವಿನಂಚಿನೊಳಗಿರುವ ಒಂದು ಪಕ್ಷಿಗಳು ಬೇರೆ ದೇಶದಿಂದ ನಮ್ಮ ಕರ್ನಾಟಕಕ್ಕೆ ಬರೋದಾವ ಅಂತಂದು ಹೇಳಿದ್ರೆ ತುಂಬಾ ಜನ ನಂಬಂಗಿಲ್ಲ. ಯಾಕಂತಂದ್ರ ನಮ್ಮ ಕರ್ನಾಟಕದಾಗಿರ್ತಕ್ಕಂಥ ಒಂದು ಗದಗ ಅನ್ನುವಂತ ಒಂದು ಊರಿನೊಳಗ, ಒಂದು ಜಿಲ್ಲೆ ಒಳಗಿರ್ತಕ್ಕಂಥ ಒಂದು ಮಾಗಡಿ ಅನ್ನುವಂತ ಒಂದು ಕೆರೆ ಒಳಗ ಈ ಒಂದು ಪಕ್ಷಿಗಳು ಬರತಾವು. ಈ ಪಕ್ಷಿಗಳು ಎದಕ್ ಬರತಾವು, ಏನ್ ಬರತಾವು ಅಂತ ತಿಳ್ಕೊಳ್ಳೋಣ ಅಂತ. ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ವಿಡಿಯೋ ಲೈಕ್ ಆದ್ರ ಲೈಕ್ ಮಾಡ್ರಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಈಗ ನೋಡುಂಬರಿ ಮಾಗಡಿ ಕೆರೆ ಒಳಗ ಏನೈತಿಪ್ಪ ಅನ್ನೋದನ್ನ, ಮಾಗಡಿ ಕೆರೆ ಅನ್ನುವಂಥದ್ದು ಯಾಕೆ ನಿರ್ಮಾಣ ಮಾಡ್ಯಾರ ಅಂತ ನೋಡೋದಾದ್ರ ನಾವು ಮೊದಲಿಗೆ ಈ ಒಂದು ಮಾಗಡಿ ಕೆರೆಯನ್ನ ಅಲ್ಲಿರ್ತಕ್ಕಂಥ ಒಂದು ಮಾಗಡಿ ಅನ್ನುವಂಥ ಒಂದು ಊರಿನೊಳಗ ಆ ಒಂದು ಊರಿನ ಜನರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಕೆರೆ ಅಂತ ಹೇಳ್ಬೋದು ಈ ಕೆರೆಯನ್ನ. ಆ ಒಂದು ಕೆರೆ 134 ಎಕರೆಯಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಕೆರೆ ಒಳಗ ಮಂಗೋಲಿಯಾ ಆಗಿರ್ಬೋದು, ಟಿಬೆಟ್ ಆಗಿರ್ಬೋದು, ಚೈನಾ ಆಗಿರ್ಬೋದು, ಅಲ್ಲಿಂದ ಏನ್ ಮಾಡ್ತಾವ ಅಂದ್ರೆ ಪಕ್ಷಿಗಳು ನಮ್ಮ ದೇಶಕ್ಕೆ ಅಂದ್ರೆ ಕರ್ನಾಟಕಕ್ಕೆ, ಭಾರತಕ್ಕೆ ಬರುವುದನ್ನು ನಾವು ಕಾಣ್ತೇವೆ. ನಿಮಗೆಲ್ಲ ಗೊತ್ತಿರ್ಬೋದು ಎವರೆಸ್ಟ್ ನ ಒಂದು ಎತ್ತರ ಎಷ್ಟೈತಪ್ಪ ಅಂತಂದ್ರೆ 29,031 ಫೀಟ್ ನಷ್ಟು ಎತ್ತರ ಈ ಒಂದು ಎವರೆಸ್ಟ್ ಐತಿ. ಈ ಒಂದು ಎವರೆಸ್ಟ್ ನ ಮೇಲಿಂದ ಹಾರಿ ಬರುವಂತ ಒಂದು ಹಕ್ಕಿಗಳು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಮಾಗಡಿ ಅನ್ನುವಂತಲ್ಲಿ ಬರ್ತಾವು. ಈ ಒಂದು ಬರ್ಡ್ ಸ್ಯಾಂಕ್ಚುರಿನ ಪ್ರಮುಖ ಹಕ್ಕಿಗಳ ತಾಣ ಅಂತಂದು ಮಾಡ್ತಾರೆ 2013ರಾಗ. ಅದೇ ರೀತಿ 2016ರೊಳಗ ಮಾಗಡಿಯ ಪಕ್ಕದೊಳಗನ ಒಂದು ಶೆಟ್ಟಿಕೆರೆ ಅಂತಂದ್ ಆಕೈತಿ. ಈ ಒಂದು ಶೆಟ್ಟಿಕೆರೆಗೂ ಸಹ ಬೇರೆ ಪ್ರಭೇದದ ಒಂದು ಪಕ್ಷಿಗಳು ಜಾಸ್ತಿ ಕಂಡು ಬರ್ತಾವು. ಅವು ತಿಳ್ಕೊಳ್ಳೋಣ ಅಂತ ಮೊದ್ಲಿಗೆ ಈ ಒಂದು ಮಾಗಡಿ ಕೆರೆಯ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಈ ಒಂದು ಮಾಗಡಿ ಕೆರೆಗೆ ಬರ್ತಕ್ಕಂಥ ಒಂದು ಪಕ್ಷಿಗಳ ವಿಧ ಯಾವ್ದಪ್ಪ ಅಂತಂತಂದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಕ್ಕಂಥ ಒಂದು ಹಕ್ಕಿ ಈ ಒಂದು ಎವರೆಸ್ಟ್ ಅನ್ನ ದಾಟ್ಕೊಂಡ್ ಬರ್ತದ ಅಂತ ಹೇಳಿದ್ನಲ್ಲ, ಅದ್ರ ಮ್ಯಾಗ ಕ್ರಾಸ್ ಮಾಡಿ ಬರುತ್ತ ಅಂತ. ಆ ಒಂದು ಕ್ರಾಸ್ ಮಾಡಿ ಬರ್ತಕ್ಕಂಥ ಒಂದು ಪಕ್ಷಿಯ ಹೆಸರು ಏನಪ್ಪಾ ಅಂತಂದ್ರೆ Bar headedgoos ಅಂತಂದ. ನೀವು ಕೇಳ್ಬೋದು, ದರ್ಶನ್ ಅವ್ರ ಮನೆಯಲ್ಲೂ ಸಹ ಒಂದು ಪಕ್ಷಿ ಸಿಕ್ಕೊಂಡಿತ್ತು ಅಂತಂತಂದ. ಆ ಒಂದು ಪಕ್ಷಿನೂ ಸಹ Bar headedgoos ಅಂತಂತಂದನ್ನ ಕರೀತಾರ ಆ ಪಕ್ಷಿನೂ. ಈ ಒಂದು Bar headedgoos ಅನ್ನೋ ಒಂದು ಹಕ್ಕಿ ಎಷ್ಟು ಎತ್ತರವರೆಗೂ ಹಾರಬಲ್ಲದ ಅಂತಂದ್ರೆ 29,000 ಫೀಟ್ನಷ್ಟು ಮೇಲೆ ಹಾರಬಲ್ಲಂತ ಒಂದು ಹಕ್ಕಿ ಅಂತ ಹೇಳ್ಬೋದು ಈ ಒಂದು Bar headedgoos ಅನ್ನ. ಹಲವಾರು ಅಳವಿನಂಚಿನಲ್ಲಿ ಇರ್ತಕ್ಕಂಥ ಒಂದು ಪಕ್ಷಿಗಳನ್ನ ನಾವು ಈ ಒಂದು ಕೆರೆ ಒಳಗೆ ಕಾಣ್ಬೋದು. ನವೆಂಬರ್ ತಿಂಗಳಲ್ಲಿ ಬರಲಾರಂಭಿಸುವಂತಹ ಈ ಒಂದು ಪಕ್ಷಿಗಳು ಡಿಸೆಂಬರ್ 2ನೇ ವಾರದ ಹೊತ್ತಿಗೆ ನೋಡೋದಾದ್ರೆ ಕೆರೆ ಮೇಲಿರುವಂತ ನೀರು ಕಾಣದೇ ಇರುವ ರೀತಿಯಲ್ಲಿ ತುಂಬಿಟ್ಟಿರ್ತಾವು, ಅಷ್ಟೊಂದು ಪ್ರಮಾಣದಲ್ಲಿ ಬರ್ತಾವ ಅಂತ ಹೇಳ್ಬೋದು. ಈ ಒಂದು Bar headedgoos ಅನ್ನುವಂಥವು ಒಟ್ಟ ಪ್ರಪಂಚದೊಳಗ 1,20,000 ಮಾತ್ರ ಉಳ್ದಾವು. ಆ ಒಂದು 1,20,000ದೊಳಗ 4,000 ರಿಂದ 5,000 ಹಕ್ಕಿಗಳನ್ನ ನಾವು ಈ ಒಂದು ಮಾಗಡಿ ಕೆರೆ ಒಳಗ ಪ್ರತಿ ವರ್ಷನೂ ನಾವು ಕಾಣ್ಬೋದು. ಪ್ರತಿ ವರ್ಷನೂ ಚಳಿಗಾಲದ ಸಮಯದೊಳಗ ಇಲ್ಲಿ ಬಂದ್ಬಿಟ್ಟ ಅವಕ್ಕರ ಊಟ ಏನಪ್ಪಾ ಅಂತಂದ್ರೆ ಪ್ರಮುಖವಾಗಿ ನೋಡೋದಾದ್ರೆ ನಾವು ಇಲ್ಲಿ ಆಜು ಬಾಜು ಹಳ್ಳಿ ಒಳಗ ಹಾಕಿರ್ತಾರಲ್ಲ, ಹಳ್ಳಿ ಒಳಗ ಹಾಕಿರ್ತಕ್ಕಂಥ, ಹಳ್ಳಿಯ ಹೊಲದೊಳಗ ಹಾಕಿರ್ತಕ್ಕಂಥ ಬೆಳೆಗಳಾಗಿರ್ಬೋದು, ಅಲ್ಲಿ ಬೆಳೆದಿರ್ತಕ್ಕಂಥ ಕಾಳುಗಳು, ಚಿಗರೆಲೆ, ಆಮೇಲೆ ಕಾಂಡ, ಅದೇ ರೀತಿಯಾಗಿ ಮೀನ್ಗದನ್ನು ತಿಂತಾವು. ಯಾಕಂದ್ರೆ ಕೆರೆ ಒಳಗೆ ಇರ್ತಾವ ಅಂತಂದ್ರೆ ಕಾಮನ್ ಆಗಿ ಮೀನ್ ತಿಂತಾವ ಅಂತ ನಿಮ್ಗೆ ಗೊತ್ತಿರ್ತದೆ. ಈ ಮಾಗಡಿ ಕೆರೆ ಒಳಗ ಒಟ್ಟು 166 ಪಕ್ಷಿ ಪ್ರಭೇದಗಳನ್ನ ನಾವು ಕಾಣಬಹುದು. ಆ ಒಂದು ಪಕ್ಷಿ ಪ್ರಭೇದಗಳಲ್ಲಿ ಪ್ರವಾಸ ಮಾಡ್ತಕ್ಕಂಥ ಪಕ್ಷಿ ಪ್ರಭೇದಗಳನ್ನ ಕೆಲವೊಂದಿಷ್ಟನ್ನ ನೋಡೋಣ ಅಂತ. ಈಗ ಇದುವರೆಗೂ ಇಲ್ಲಿ 166 ಪಕ್ಷಿ ಪ್ರಭೇದಗಳನ್ನ ಕಾಣಬಹುದು ಅಂತಂದು ಹೇಳಿದೆ ನಿಮ್ಗೆ. ಆ ಒಂದು ಪಕ್ಷಿ ಪ್ರಭೇದದಲ್ಲಿ ಒಟ್ಟು 44 ಪಕ್ಷಿ ಪ್ರಭೇದಗಳದಾವಲ್ಲ, ಈ ಒಂದು 44 ಪಕ್ಷಿ ಪ್ರಭೇದಗಳು ಪ್ರತಿ ವರ್ಷನೂ ಬಂದ್ ಬಂದ್ ಹೋಗಿರ್ತಕ್ಕಂಥ ಒಂದು ಪಕ್ಷಿ ಪ್ರಭೇದಗಳು ಅಂತ ಹೇಳ್ಬೋದು, ವಲಸೆ ಪಕ್ಷಿಗಳು ಅಂತ ಹೇಳ್ಬೋದು. Greylag goose, Brahmi shelduck, northern shoveler, Eurasian vijay, garganey, common pochard. Magadi ಕೆರೆಗೆ ಮಾತ್ರ ಈ ಪಕ್ಷಿಗಳು ಬರ್ತಿದ್ವು. ಯಾವಾಗ ಮಾಗಡಿ ಕೆರೆಯೊಳಗೆ ಪಕ್ಷಿಗಳು ಬರಕ್ ಪ್ರಾರಂಭಿಸಿದ್ವಲ್ಲ, ಅದ ನಂತರದಲ್ಲಿ ಅದ್ರ ಬಾಜುನ ಒಂದು ಶೆಟ್ಟಿಕೆರೆ ಅಂತಂದು ಒಂದು ಪ್ರದೇಶ ಐತಿ. ಆ ಒಂದು ಶೆಟ್ಟಿಕೆರೆ ಒಳಗುನು ಸಹ ಹಲವಾರು ಪ್ರಕಾರದ ಪಕ್ಷಿಗಳನ್ನ ನಾವು ಕಾಣ್ಬೋದು. ನೀವೇನಾದ್ರೂ ಈ ಒಂದು ಮಾಗಡಿ ಕೆರೆಗೆ ಹೋಗಿ ನೋಡ್ಲಿಕ್ಕೆ ಅಂತಂದು ಹೋದ್ರಪ್ಪ ಅಂತಂತಂದ್ರ ಈ ಒಂದು ಶೆಟ್ಟಿಕೆರೆಗೂ ಹೋಗ್ಬೋದು. ಬಟ್ ಶೆಟ್ಟಿಕೆರೆಗೆ ಹೋಗಕ್ ಅಷ್ಟೊಂದೇನೋ ಬಸ್ಸಿನ ಸೌಕರ್ಯಗಳಿಲ್ಲ. ಈ ಒಂದು ಮಾಗಡಿ ಕೆರೆಗೆ ಹೋಗಕೈತಲ್ಲ ಹಲವಾರು ರೀತಿಯ ಬಸ್ಸಿನ ಸೌಕರ್ಯಗಳದಾವು. ನೀವೇನಾದ್ರೂ ಹೋಗ್ಬೇಕಪ್ಪ ಅಂತ ಅನ್ನಂಗಿದ್ರ ಗದಗ್ ಬರ್ರಿ, ಗದಗಿಂದ ಲಕ್ಷ್ಮೇಶ್ವರ ಹೋಗ್ರಿ, ಲಕ್ಷ್ಮೇಶ್ವರದಿಂದ Shirahatti ಬಸ್ ಹತ್ಕೊಂಡ್ಬಿಟ್ಟ ಈ ಒಂದು ಮಾಗಡಿ ಕೆರೆಯ ಮುಂದ್ಗಡೆನೂ ನೀವು ಇಳಿಬೋದು. ಅದ್ ಬಿಟ್ರ Shirahatti ಗೆ ಬರ್ರಿ. Shirahatti ಗೂ ಗದಗಿಂದನೂ ಬಸ್ ಅದಾವ, ಅದೇ ರೀತಿ ಹುಬ್ಳಿಯಿಂದನೂ ಬಸ್ ಅದಾವ, ಬ್ಯಾಂಗ್ಳೂರಿಂದನೂ ಬಸ್ ಅದಾವ. ಅಲ್ಲಿಂದ ನೀವು ಡೈರೆಕ್ಟ್ ಲಕ್ಷ್ಮೇಶ್ವರ ಬಸ್ ಹತ್ತಿ ಲಕ್ಷ್ಮೇಶ್ವರಕ್ಕೆ ಹೋಗ್ಬೇಕಾರ ನಡಕ್ನ ಈ ಒಂದು ಮಾಗಡಿ ಅನ್ನುವಂಥದ್ದು ಊರು ಬರ್ತೈತಿ. ಆ ಒಂದು ಕೆರೆಯ ಪಕ್ಕದೊಳಗ ನಿಮ್ಗೆ ನಿಲ್ಲಿಸ್ತಾರ. ಅಲ್ಲೇ ಇಳಿದ್ ನೀವು ನೋಡ್ಕೊಂಡು ಮಾಗಡಿ ಕೆರೆಯನ್ನು ನೋಡ್ಕೊಂಡ್ ಬರ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತಂತ ಕಮೆಂಟ್ ಮಾಡ್ರಿ. ಅದೇ ರೀತಿಯಾಗಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗದೆ ಹೋದ್ರೆ ಡಿಸ್ಲೈಕ್ ಮಾಡ್ರಿ. Thank you, bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.